Friends, with love Jyothi YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ರಂಗನಾಥಪುರ ಎಂಬ ಊರಿನಲ್ಲಿ ಒಂದು ಜಾತ್ರೆ ಇದೆ. ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾಳೆ ಇರೋದು, ಇವತ್ತು ಹೋಗ್ತಾ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ನನ್ನ ತಮ್ಮ, ಅಂದರೆ ನಮ್ಮ ಅಕ್ಕನ ಮಗ ಹೋಗ್ತಾ ಇದ್ದೀವಿ. ಇವಾಗ ಹೊರಟಿದ್ದೀವಿ. ತುಮಕೂರಾಗಿದ್ದೀವಿ. ತುಮಕೂರಿಂದ ನಾವು ರಂಗನಾಥಪುರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತವ್ರ ಮನೆ ಹುಟ್ಟೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಇವತ್ತು ಉಳ್ಕೊಂಡು ನಾಳೆ ಜಾತ್ರೆಗೆ ಹೋಗ್ತೀವಿ. ಜಾತ್ರೆನ ತೋರಿಸ್ತೀವಿ ಹೆಂಗಿರುತ್ತೆ ಅಂತ ನೀವು ನೋಡ್ಬೋದು. ಸೊ ಎಲ್ಲ ನೋಡಬೇಕು ಅಂದರೆ ನಮ್ಮ ಇದು ಇವತ್ತು ನಮ್ಮ ತವ್ರ ಮನೆಗೆ ಹೋಗಿ ಅಲ್ಲಿ ಉಳ್ಕೊಂಡು ಬೆಳಗ್ಗೆ ಜಾತ್ರೆ ಇರುತ್ತೆ, ಜಾತ್ರೆ ನೋಡ್ಕೊಂಡು ಬರ್ತೀವಿ. ಅದಕ್ಕೆ ಇವಾಗ ಏನೋ ಸ್ವಲ್ಪ ತುಮಕೂರಿಗೆ ಬಂದಿದ್ದೀವಿ, ಏನೋ ಸ್ವಲ್ಪ ತಿನ್ನಂಗಾಗಿತ್ತು, ಅದಕ್ಕೋಸ್ಕರ ಇಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ತಿಂದ್ಬಿಟ್ಟು ಊರಿಗೆ ಹೊರಡ್ತಾ ಇದ್ದೀವಿ. ಜಾತ್ರೆ ಚೆನ್ನಾಗಿರುತ್ತಂತೆ. ನಾವು ಒಂದು ಸತಿ ಸತಿ ನೋಡ್ತಾ ಇರ್ತೀವಿ. ಈ ವರ್ಷನೂ ನೋಡಬೇಕು ಅಂತ ನಮ್ಮ ಯಜಮಾನ್ರು ಕರ್ಕೊಂಡು
ಹಾಯ್ ಮಾಡು. ಮಾಡಕ್ಕಾಗಲ್ಲ, ಹಿಂಗೆ ತೆಗಿ. ಹಾಯ್ ಮಾಡು. ಹ್ಮ್.
ಚೆನ್ನಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನನಗೇನು ನಾನು ನೀಡಲೇ, ಜಲವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನ ನಡೆಸ ಸಾಥಿಯೇ, ಜಲವೇ ನೀನು ಗೆಳತಿಯೇ, ನನ್ನ ಜೀವದ ಗೆಳತಿಯೇ, ಉಸಿರೇ ನೀನು ಗೆಳತಿಯೇ.
ಶಿರಾದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಈಗ ನಾನು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಲಗೇಜ್ ಎಲ್ಲ ಒಳಗಿಕ್ಕಿ ಹೊರಗಡೆ ಬಂದು ಕೂತ್ಕೊಂಡಿದ್ವಿ. ಕೂತ್ಕೊಂಡಿದ್ದಾಗ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೊರಗಡೆ ಬಂದಾಗ ಸುತ್ತಮುತ್ತಲು ಇರುವ ಗಿಡಗಳನ್ನೆಲ್ಲ ವೀಡಿಯೋ ಮಾಡೋಣ ಅಂತ ಎದ್ದು ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ನಮ್ಮನೆ ಕಾರು, ಶೆಡ್ಡು ಮತ್ತು ಎಲ್ಲ ಕಡೆಯಿಂದ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮಮ್ಮ ಯಾರ ತಗೋ ಸರಿಯಾಗಿ ಚೆನ್ನಾಗಿ ಕುಯ್ತಾಯಿತ್ತು, ಕುಯ್ಲಿ ಕುಯ್ಲಿ ಅಂದ್ಕೊಂಡು ನಾನೆಲ್ಲ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡ್ಕೊಂಡು ಒಂದು ಸ್ವಲ್ಪ ಟೀ ಕುಡ್ಕೊಂಡು ಊಟ ಮಾಡ್ಕೊಂಡು ರೆಸ್ಟ್ ತಗೊತಾ ಇದ್ವಿ. ನಾಳೆ ಹೋಗ್ಬೇಕು ಅಂತನ, ಜಾತ್ರೆ ನಡೀತೈತೆ ಅಂತ. ಇದು ಕೆಳಗಿರೋ ಭೂತಪ್ಪನ ದೇವಸ್ಥಾನದಲ್ಲಿ ಒಂದು ಪಕ್ಕದಲ್ಲಿ ಒಂದು ಇದೈತೆ, ತೇರು. ತೇರನ್ನ ಒಳಗಡೆ ಇಕ್ಕಿರ್ತಾರೆ. ಅದನ್ನು ಜಾತ್ರೆ ಟೈಮಲ್ಲಿ ಹೊರಗಡೆ ತಂದು ಅಲಂಕಾರ ಮಾಡಿ ಅದನ್ನು ತೇರು ತೇರನ್ನ ಅಲಂಕಾರ ಮಾಡಿ ಎಳೀತಾರೆ. ಇದ್ರ ಒಂದು ವಿಶೇಷತೆ ಏನಂದರೆ, ಯಾರಾದರೂ ಹರಕೆ ಮಾಡ್ಕೊಂಡವರು ಹೂವು ಹಾಕಿಸ್ತಾರೆ, ಅಲಂಕಾರ ಮಾಡಿಸ್ತಾರೆ. ತಿರ್ಗಾ ಚಕ್ರದಡಕ್ಕೆ ಕಾಯಿಗಳು ಇಡ್ತಾರೆ. ಅದನ್ನು ಇಕ್ಕಿರೆ ಅವ್ರ ಮನೆಗೆ ಯಾರಾದರೂ ಅಂದ್ಕೊಂಡಿದ್ರೆ ಚೆನ್ನಾಗಿರಲಿ, ಸುಖವಾಗಿರಲಿ ಅಂದ್ಕೊಂಡಿದ್ರೆ ಅವ್ರು ಚೆನ್ನಾಗಿರ್ತಾರೆ ಅಂತ ನಂಬಿಕೆ. ಇಲ್ಲಿ ನಾವು ಮಾಡ್ಕೊಂಡಿದ್ವಿ, ಒಂದು ಸಾವಿರದ ಹೂವು ಹಾಕ್ಸಿ ಮೂರೇನ ತೆಂಗಿನಕಾಯಿ ಇಕ್ಕಿದ್ವಿ ಅಡಕೆ, ನಮಗೆ ಒಳ್ಳೇದಾಗಲಿ ಅಂತನ. ಇದು ವಿಶೇಷತೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಎಳಿತಾರೆ, ಖುಷಿಗಿರ್ತಾರೆ ಎಲ್ಲರೂ, ಚೆನ್ನಾಗಿರುತ್ತೆ.
ಮಂಜ ದುಡ್ಡು ಕೊಡ್ಲಿಲ್ಲ. ಮಾಡ್ತಾವನೆ. ನಾನು ಮಾಡಿದ್ರೆ ಸುಮ್ಮನೆ ಇರ್ತಿದ್ರ ನೀವೆಲ್ಲ? ನಾನು ಹಂಗೆ ಗೊತ್ತಿದ್ದೇನೋ, ನಾನೇ ಇರ್ಲಿಲ್ಲ ಅನ್ಕೊಂಡು ಹಂಗೆ ಫೋನ್ ಮಾಡ್ತೀನಿ.
ರಾತ್ರಿ ತೇರನ್ನ ಹಿಂದಕ್ಕೆ ಎಳೆದು ಇಲ್ಲಿ ಮೆರವಣಿಗೆ ಮಾಡ್ತಾರೆ ದೇವ್ರುಗಳ್ನೆಲ್ಲನ. ದೇವ್ರುಗಳ್ನೆಲ್ಲ ಕರ್ಕೊಂಡೋಗಿ ಮೆರವಣಿಗೆ ಮಾಡ್ಕೊಂಡು ಆ ದೇವ್ರುಗಳ ಮುಂದೆ ಭೂತನ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಭೂತನ ಆಡ್ಬೇಕಾದ್ರೆ ಭೂತನ ಆಡ್ತಾ ಇರೋದೇ ನನ್ನ ತಮ್ಮ. ನನ್ನ ತಮ್ಮನೂ ನಮ್ಮಣ್ಣ ಆಡ್ತಾಯಿದ್ದಾರೆ. ಇಬ್ಬರು ಭೂತನ ಆಡ್ಕೊಂಡು ಚೆನ್ನಾಗಿ ಕಾಲು ನೋಯ್ತಾ ಇದ್ದಾವೆ ಅಂತ ಪಾಪ ಹಂಗಂತಾಯಿದ್ರು. ಒಂಥರ ವಿಶೇಷ ಚೆನ್ನಾಗಿರುತ್ತೆ. ಎಲ್ಲ ದೇವ್ರುಗಳು ಬಂದಿರ್ತಾರೆ. ಮೆರವಣಿಗೆ ಮಾಡ್ಕೊಂಡು ತಗೊಂಡೋಗಿ ಗದ್ದಿಗೆ ಮಾಡಿ ಪೂಜೆ ಮಾಡಿದಾದಮೇಲೆ ನಾಳೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಊರು ಊರಿಗೆ ದೇವ್ರುಗಳ್ನೆಲ್ಲನ. ಹಂಗೆಲ್ಲ ಮಾಡ್ತಾಯಿದ್ರು. ನಾವು ಹೋಗಿದ್ವಿ, ಹೋಗಿ ನೋಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ರಾತ್ರಿ ಆಗಿತ್ತು. ಬೆಳಗ್ಗೆ ನಾವು ನಮ್ಮ ದೊಡ್ಡಮ್ಮವ್ರ ಊರಿಗೆ ಅಂತ ಹೋಗಿದ್ವಿ. ಹೋದಾಗ ನಮ್ಮ ಯಜಮಾನ್ರು ಪಾಪ ಮೇಕೆಗಳಿಗೆ ಸೊಪ್ಪು ಸಿ ಎಟು ಎಟುಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಮೇ ಸೊಪ್ಪುಗಳೆಲ್ಲ ಕಿತ್ತು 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 ಪಾಪ ಅವರಿಗೆ ತಿನ್ನಿಸ್ತಾಯಿದ್ರು ಮೇಕೆಗಳಿಗೆಲ್ಲನ. ಪಾಪ ಮೇಕೆಗಳು ಪಾಪ ತಿಂತಾಯಿದ್ವು. ಹಂಗಂತ ಹೇಳ್ತಾಯಿದ್ವಿ ನಾವು, ಕಿತ್ತೆಲ್ಲ ಕ ತಿನ್ನಿಸ್ತಾ ಇದ್ದೀರಾ ಅಂತಲೇ. ಹ್ಞೂ ಪಾಪ ಅಂತ ತಿನ್ನಿಸ್ತಾಯಿದ್ರು. ಮೇಕೆ ಎಲ್ಲ ಚೆನ್ನಾಗಿ ತಿಂತಾಯಿದ್ವು. ನಾವು ಎಲ್ಲನ ಹೋದಾಗ ಮಾತಾಡಿಸ್ಕೊಂಡು ಎಲ್ಲ ನೋಡ್ಕೊಂಡು ಊರೆಲ್ಲನೂ ತಿರ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಟೀ ಕೊಟ್ಟರು, ಕುಡಿದ್ವಿ, ಊಟ ಮಾಡೀವಿ, ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡೀವಿ, ಚೌಕಾಬಾರ ಆಡೀವಿ. ಹೀಗೆಲ್ಲ ಕಾಲ ಕಳ್ಕೊಂಡು ಲಾಸ್ಟಿಗೆ ಊರಿಗೆ ಹೊರಡೋಣ, ಲೇಟಾಗುತ್ತೆ ಅಂತೇಳಿ ಎಲ್ಲ ಹೊರ್ಟ್ ಹೊರಡ್ತಾಯಿದ್ರು. ಇವರಿಂದ ತಿನ್ನಿಸ್ಕೊಂಡೆ ನಿಂತ್ಕೊಂಡಿದ್ರು. ಬರ್ರಪ್ಪ ಹೋಗೋಣ ಅಂತ ಹೇಳ್ತಾಯಿದ್ವಿ. ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ ಅಂತೇಳಿ ಇನ್ನೂ ತಿನ್ನಿಸ್ತಾಯಿದ್ರು. ಪಾಪ ಪ್ರಾಣಿಗಳ ಮೇಲೆ ಎಷ್ಟು ಪ್ರೀತಿ ಅಲ್ವಾ ಇವರಿಗೆ, ತುಂಬ ಪ್ರೀತಿ. ಅದಕ್ಕೆ ಸೊಪ್ಪನ್ನೆಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ರು, ಎಟುಕ್ತಾ ಇಲ್ಲ ಅವಕ್ಕೆ ಅಂತ.
ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಪ್ರಾಣಿಗಳ್ನ. ಬನ್ನಿ ಬನ್ನಿ ಲೇಟ್ ಆಯಿತು ಹೋಗೋಣ ಅಂತ ಕರೆದ್ವಿ. ಆಮೇಲೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ನಮ್ಮ ದೊಡ್ಡಮ್ಮ, ಏ ನಿನ್ನ ಕಡೆ ಇನ್ನೂ ಏನೇನೋ ಕೆಲಸ ಐತೆ ಮಾಡಿರಂತ, ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ಹೋಗಿರಂತೆ ಅಂತಂದರು. ಅದಕ್ಕೆ ಕೂತ್ಕೊಂಡಿದ್ವಿ. ತಿನ್ನಿಸ್ತಾ ಇರೋದು ವೀಡಿಯೋ ಮಾಡ್ತಾ ಇದ್ವಿ. ಪಾಪ ಅದು ಮೇಕೆ ಮೇಕೆ ಅಂತೂ ಮೇಲ್ಗಡೆ ಕೆತ್ಬಿಡ್ತು. ಇದು ನೋಡೋಕ್ಕಾಗ್ತಾನೆ ಕೊಡ್ತಾ ಇಲ್ಲ ಅಂತೇಳಿ ಕಿತ್ಕೊಂಬಕ್ಕೆ ಹೊರಡ್ತು. ಚೆನ್ನಾಗಿರುತ್ತೆ, ಸೊ ಕ್ಯೂಟ್. ಅಂದರೆ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ please. Thank you so much.